Audio Jungle.
ಆಹಾರ ಹಿರಿಯರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಕೆ.ಎಚ್. ಮುನಿಯಪ್ಪ ಸಾಹೇಬರಿಗೆ, ಸರ್ ಈಗ ಬರಬೇಡಿ, ಕರ್ನಾಟಕ ರಾಜ್ಯದ
ಈಗ ನಿಜವಾಗ್ಲೂ ಕೂಡ ಸಂವಿಧಾನದಲ್ಲಿ 101 ಜಾತಿಗಳಲ್ಲಿ ಎಷ್ಟೋ ಜನ ವಂಚಿತರಾಗಿದ್ದಾರೆ.
ಆಹಾರ ಹಿರಿಯರಾಗಿರ್ತಕ್ಕಂಥ
ತೀರ್ಮಾನದಂತೆ 101 ಜಾತಿಯಲ್ಲಿರುವ ಎಲ್ಲ ಮಕ್ಕಳು ಜಾತಿಯನ್ನು ಗುರುತಿಸಬೇಕು.
ಸನ್ಮಾನ್ಯ ಶ್ರೀ ಕೆ.ಎಚ್. ಮುನಿಯಪ್ಪ ಸಾಹೇಬರಿಗೆ, ಸರ್ ಈಗ ಬರಬೇಡಿ, ಇಷ್ಟು ಗಂಟೆಗೆ ಬನ್ನಿ ಅಂತ ಹೇಳಿದ್ದೆ.
ಆದಿ ದ್ರಾವಿಡ, ಆದಿ ಕರ್ನಾಟಕ, ಆದಿ ಆಂಧ್ರ ಅನ್ನೋ ಕಡೆ ನಿಮ್ಮ ಉಪಜಾತಿಯನ್ನು ಬರೆಯೋದ್ರ ಮುಖಾಂತರ ಜನಸಂಖ್ಯೆಯ ಲೆಕ್ಕದ
ಆಗ ಗುರುಮೂರ್ತಿ ಕಾರ್ಯಕ್ರಮ ಮಾತಿನಂತೆ ಅವರು ಕೃಷ್ಣಪ್ಪ ಸ್ಥಾಪಿಸಿದ ಕರ್ನಾಟಕದಲ್ಲಿ
ಅದಕ್ಕೂ ಈಗಾಗಲೇ ಮಾಡ್ತಾ ಇದ್ದಾರೆ ಅಂತ ಭಾವಿಸಿದ್ದೀನಿ.
ಏನು ದಲಿತರನ್ನ ಅಕ್ಷರ ಪ್ರಪಂಚದಿಂದ ದೂರ ಇಡ್ತಕ್ಕಂಥದ್ದು, ದಲಿತರು ಯಾರೂ ಕೂಡ ಓದಬಾರ್ದು ಅನ್ನುವಂಥದ್ದು
ನಿಜವಾಗಲೂ ತೀರ್ಮಾನ ಮಾಡಿದ್ದು ಬಹಳ ನಿರ್ಲಕ್ಷ್ಯ ಪರಿಸ್ಥಿತಿ ಇಲ್ಲ. ಅದಕ್ಕೆ ಇವರು ಹೋಗ್ತಾ ಇರೋ ದಾರಿ ಬೇರೆ ಇದೆ.
ಸಮಾಜ ಇಟ್ಟಿತ್ತು.
ನಮಗೆ ಸಿಕ್ಕಬೇಕಾಗಿರೋ ಸವಲತ್ತು ಯಾವ ರೀತಿ ಹೋರಾಟ ಮಾಡಬೇಕು ಅಂತ ನಮಗೆ ನಿರಂತರವಾಗಿ 26 ಹೋರಾಟ ಮಾಡಿದ್ರು.
ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ ಮತ್ತೆ ಶೂದ್ರ. ಬ್ರಾಹ್ಮಣರು ಬಹಳ ಬುದ್ಧಿವಂತರು. ಅವ್ರು ಎಲ್ಲಿಂದ ಹುಟ್ಟಿದ್ರಪ್ಪ ಅಂತ ಹೇಳಿದ್ರೆ ತಲೆಯಿಂದ ಹುಟ್ಟಿದ್ರು.
ಇಡೀ ರಾಜ್ಯದಲ್ಲಿ ಉದ್ದಗಲಕ್ಕೂ ಕೂಡ ಉಳಿಸಿ ರೀತಿಯಲ್ಲಿ ಪೂರ್ಣವಾದಂಥ ಬೆಂಬಲ ನನಗಿದೆ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.
ಆಹಾರ ಅಲಿಖಿತ ಸಂವಿಧಾನ ಜಾರಿಯಲ್ಲಿ ಏನು ದಲಿತರನ್ನ ಅಕ್ಷರ ಪ್ರಪಂಚದಿಂದ ದೂರ ಇಡ್ತಕ್ಕಂಥದ್ದು, ದಲಿತರು ಯಾರೂ ಕೂಡ ಓದಬಾರ್ದು ಅನ್ನುವಂಥದ್ದು
ಹಿರಿಯರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಕೆ.ಎಚ್. ಮುನಿಯಪ್ಪ ಸಾಹೇಬರಿಗೆ, ಸರ್ ಈಗ ಬರಬೇಡಿ, ಇಷ್ಟು ಗಂಟೆಗೆ ಬನ್ನಿ ಅಂತ ಹೇಳಿದ್ದೆ.
ಸಮಾಜ ಇಟ್ಟಿತ್ತು. ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ ಮತ್ತೆ ಶೂದ್ರ.
ಆಗ ಗುರುಮೂರ್ತಿ ಕಾರ್ಯಕ್ರಮ ಮಾತಿನಂತೆ ಅವರು ಕೃಷ್ಣಪ್ಪ ಸ್ಥಾಪಿಸಿದ ಕರ್ನಾಟಕದಲ್ಲಿ.
ಬ್ರಾಹ್ಮಣರು ಬಹಳ ಬುದ್ಧಿವಂತರು. ಅವ್ರು ಎಲ್ಲಿಂದ ಹುಟ್ಟಿದ್ರಪ್ಪ ಅಂತ ಹೇಳಿದ್ರೆ ತಲೆಯಿಂದ ಹುಟ್ಟಿದ್ರು.